ಬಾಗಲಕೋಟೆ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದಲ್ಲಿ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತೆ ಇಲಾಖೆ ಬಾಗಲಕೋಟೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಕಾರ್ಯಾಲಯ ಜಮಖಂಡಿ ಹಾಗೂ ಉರ್ದು ಸಮೂಹ ಸಂಪನ್ಮೂಲ ಕೇಂದ್ರ ರಬಕವಿ ಇವರ ಜಂಟಿ ಸಹಯೋಗದೊಂದಿಗೆ ನಗರದ ಉರ್ದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉರ್ದು ಸಮೂಹ ಸಂಪನ್ಮೂಲ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಅತಿ ಅದ್ಧೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎಂ ಎಂ ಸಿಂಧೂರ್, ವಿಶ್ರಾಂತ ಸಹ ನಿರ್ದೇಶಕರು ಸಿಟಿಇ ಬೆಳಗಾವಿ ಇವರು, ಕಾರ್ಯಕ್ರಮದಲ್ಲಿ ಬರುವಂಥ ಎಲ್ಲ ಶಿಕ್ಷಕರು ಶಿಕ್ಷಕಿಯರು ಈ ನಡೀತಾ ಇರುವ ಕಾರ್ಯಕ್ರಮವನ್ನು ನೋಡಿದ ನಂತರ ಮುಂದಿನ ವರ್ಷ ಮುಂದಿನ ವರ್ಷ ನಮ್ಮ ಶಾಲೆಗಳಲ್ಲಿ ಈ ಕಾರ್ಯಕ್ರಮಕ್ಕಿಂತ ಹೆಚ್ಚು ಚೆನ್ನಾಗಿ ಮಾಡುತ್ತೇವೆ ಎಂದು ಈ ಕಾರ್ಯಕ್ರಮದ ಮುಖಾಂತರ ನೀವು ಕಲಿಯಬೇಕು. ಮಕ್ಕಳಿಗೆ ಕೂಡ ಪ್ರತಿಭೆಯನ್ನು ಮಾಡಲು ಅವಕಾಶ ಕೊಡಬೇಕು. ಕೇವಲ ಓದುವುದು ಬರೆಯುವುದು ಅಷ್ಟೇ ಮುಖ್ಯವಲ್ಲ, ಜೊತೆಗೆ ಮಕ್ಕಳ ಪ್ರತಿಭೆಯನ್ನು ಬೆಳೆಸಬೇಕಾದ ಬೇರೆ ಅದಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಜೊತೆಗೆ ನಿಮ್ಮ ಹೆಚ್ಚಿನ ಶ್ರಮವನ್ನು ಕೂಡ ಹಾಕಬೇಕು. ಒಂದು ವೇಳೆ ನಿಮ್ಮ ಕಡೆಯಿಂದ ಶ್ರಮ ಇಲ್ಲದೆ ಹೋದರೆ ಮಕ್ಕಳಿಗೆ ಪ್ರತಿಭೆ ಬೆಳೆಯಲಿಕ್ಕೆ ಆಗುವುದಿಲ್ಲ ಹಾಗೂ ಪಾಲಕರೂ ಕೂಡ ಸಹಕಾರ ನೀಡಬೇಕು ಎಂದು ಕಿವಿಮಾತು ಹೇಳಿದರು. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ನಗರದ ಖ್ಯಾತ ಉದ್ಯಮಿ ಅಂಜುಮನ್ ಅಧ್ಯಕ್ಷ ಬುಡನ್ ಜಮಾದಾರ್, ಅಲ್ಪಸಂಖ್ಯಾತರ ಕೋ ಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಅಧ್ಯಕ್ಷ ಇರ್ಷಾದ್ ಮೊಮಿನ್, ಶಾನೂರು ಕೆಮ್ಲಾಪುರ್ ಹಾಗೂ ಶಾಲಾ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು, ಶಿಕ್ಷಕ ಶಿಕ್ಷಕಿಯರು, ಬಂದಿರುವಂತಹ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ, ಶಾನೂರು ಗೋಲ್ಬಾವಿ.
अंजुमन अध्यक्ष बुडन जमादार और एस डी एम सी के अध्यक्ष और जो यूनुस निप्पानी साहब और जो इरशाद मोमिन साहब और कर्नाटक राज्य संघ के अध्यक्ष साहब हनंडी सर और तमाम का मैं शुक्रिया अदा करता हूँ कि उन्होंने जो है बहुत बहुत शुक्रिया।
ಇರ್ತೈತಂದ್ರೆ ಅಲ್ಲಿನೂ ಇರುದಿಲ್ಲ ಪ್ರತಿಭೆ. ಆ ಎಲ್ಲಿ ನಾವು ಹುಡುಕ್ಲಿಕ್ಕೆ ಆಗೋದಿಲ್ಲ ಅಲ್ಲಿ ಪ್ರತಿಭೆಗಳು ಸಿಗ್ತಾ ಇರ್ತಾವ. ನಿಮ್ಗೆ ಗೊತ್ತಿರಬೇಕು, ರಾಮಮೂರ್ತಿ ಆ, ನಮ್ದು ರಾಮನ ವಿಗ್ರಹವನ್ನ ಆ, ಅಯೋಧ್ಯದಲ್ಲಿ ನಮ್ಮ ಕರ್ನಾಟಕದವರೇ ಮಾಡಿದ್ದು. ಬಹುಶಃ ಅಂತ ಅದ್ಭುತ ಪ್ರತಿಭೆ ಆ, ಎಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಗೆ ಯಾರು ಗೊತ್ತಿರ್ಲಿಲ್ಲ, ಅದು ಅದು ಕೊನೆಯವರೆಗೆ ನಮ್ಗೆ ಗೊತ್ತೇ ಇರ್ಲಿಲ್ಲ ಇವರೇ ಇದನ್ನ ಮಾಡಿದ್ದು ಅಂತೇಳಿ. ಹಂಗ ಮಕ್ಕಳಲ್ಲಿ ಸಾಕಷ್ಟು ಪ್ರತಿಭೆ ಇರ್ತದ, ಅದನ್ನು ಗುರುತಿಸ್ಬೇಕು. ಶಿಕ್ಷಕರ ಕೆಲಸ ಪ್ರತಿಭೆಯನ್ನ ಗುರುತಿಸ್ಬೇಕು. ಆ ಪ್ರತಿಭೆಯನ್ನ ಗುರುತಿಸಿದ ಪ್ರತಿಭೆಗೆ ನೀರೆನಿಸಿ ಬೆಳೆಸ್ಬೇಕು. ಹೆಂಗೆ ನಾವು ಇಲ್ಲಿ ನೀರ್ ಹಾಕಿದೀವಿ, ನೀವು ಮಕ್ಕಳ ಪ್ರತಿಭೆಗೆ ನೀರ್ ಹಾಕಿ ಅವ್ರನ್ನ ಬೆಳಿಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮಕ್ಕಳಿಗೆ ಹೆಚ್ಚಿನ ಅವಕಾಶಗಳನ್ನು ಕೊಡಬೇಕು. ಬಟ್ ಒಂದು ಪ್ರತಿಭಾ ಕಾರಂಜಿ ಇದು ಯಾವಾಗ ವರ್ಷಕ್ಕೊಮ್ಮೆ ಮಾಡೋದಲ್ಲ, ಇದು ಸದಾ ಕಾಲ ಶಾಲೆಯಲ್ಲಿ ತರಗತಿಯಲ್ಲಿ ನಡೀತಾ ಇರಬೇಕು. ತರಗತಿಯಲ್ಲಿ ಈಗಾಗಲೇ ನಿಮ್ಗೆ ಗೊತ್ತಿದೆ, ಶನಿವಾರ ದಿವಸ ಬ್ಯಾಗ್ಲೆಸ್ ಡೇ ಅಂತ ಮಾಡಿದ್ದಾರೆ. ಸೊ ಆ ಬ್ಯಾಗ್ಲೆಸ್ ಡೇ ದಿವಸ ಈ ಎಲ್ಲ ಕಾರ್ಯಕ್ರಮಗಳನ್ನ ಮಕ್ಕಳಿಂದ ಮಾಡಿಸ್ಬೇಕು. ಪ್ರತಿ ಸಲ ಒಂದೊಂದು ಹೊಸದನ್ನ ಮಾಡಿಸ್ಬೇಕು. ಇಲ್ಲಿ ಆ ಶಿಕ್ಷಕರು ಏನ್ ಬಂದಿದ್ದೀರಿ, ದಯವಿಟ್ಟು.